ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ನಿನ್ನೆ ನಮ್ಮ ಒಂದು ಬಾಗಲಕೋಟೆ ಡಿಸ್ಟಿಕ್ ಬದಾಮಿ ತಾಲೂಕಿನ ಜಾಲಿಹಾಳ ಒಳಗೆ ಒಂದು ಸಂತೆ ನಡಿತೈತ್ರಿ. ಆ ಸಂತೆ ಹೆಸರು ಜಾಲಿಹಾಳ ಸಂತೆ ಅಂತಾರೆ. ಜಾಲಿಹಾಳಕ್ಕೆ ಹೊಂಟ್ರಿನಪ್ಪ ಅಂದ್ರೆ ಕುರಿ ಸಂತೆ. ಅಲ್ಲಿ ಏನಪ್ಪ ಅಂತಂದ್ರೆ ಸಿಂಪಲ್ ಆಗಿ ಸಣ್ಣ ಸಂತೆ, ಸುತ್ತಮುತ್ತ ರೈತರೆಲ್ಲ ಬಂದ್ ಕಾಸಿ ಮಾರೋದು, ಹಂಗೆ ಕಟಗರು ಬಂದ್ ಕಾಸಿ ಮರಿ ಒಯ್ಯೋದು, ಅಂದರೆ ಕಟ್ಟಿತಾರಲ್ಲ ಅವರೆಲ್ಲ ಬಂದ್ ಕಾಸಿ ಮರಿ ಒಯ್ದು ಮಾಡ್ತಿರ್ತಾರೆ. ಈ ಒಂದು ಸಂತೆ ಒಳಗೆ ನಿನ್ನೆ ನಾನು ಹೋಗಿದ್ದೆ. ಬಟ್ ನಾ ಹೇಳಕತ್ತೀನಂತೆ ಎಲ್ಲರೂ ಹೋಗಿ ಕಾಸಿ ಸಿಗ್ತಾವ ಅಂದ್ರೆ ಭಾಳ ಒಂದು ರಾಂಗ್. ನಮ್ಮ ಟೈಮ್ ಚೆನ್ನಾಗಿತ್ತ ಸಿಗ್ತದೆ, ಒಮ್ಮೊಮ್ಮೆ ಸಿಗಂಗಿಲ್ಲ. ಅವ್ರಿಗೂ ಆ ರೇಟ್ನಾಗ ಸಿಕ್ಕಿರ್ಬೇಕು ಮರಿ, ಸಿಕ್ಕಿದ್ರೆ ನಮಗೆ ಸಿಗ್ತಾವೆ. ಇಲ್ಲಿ ನೋಡ್ರಿ, ನಮ್ಮ ದೋಸ್ತರವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆರು ಆರೂವರೆ ಸಾವಿರ ರೂಪಾಯಿ ಎಲ್ಲರೂ ಮರಿ ಕೊಡಂಗಿಲ್ಲ. ನನಗೆ ನಿನ್ನೆ ಒಂದು ಆರು ಸಾವಿರ ಐದು ಸಾವಿರದ ಏಳ್ನೂರು ಹಂಗೆ ಮರಿ ಕೊಟ್ಟರು. ಆ ಒಂದು ಮರಿಗಳನ್ನ ತೋರಿಸ್ತೀನಿ ನಿಮ್ಗೆ. ಸ್ವಲ್ಪ ವೀಕ್ ಅದಾವೆ ಮರಿಗಳು, ಸಣ್ಣ ಅದಾವು, ಒಳ್ಳೆ ಚೆನ್ನಾಗಿ ಗ್ರೋತ್ ಬರ್ತಾವೆ. ನಿಮಗೆ ನಾನು ಇವತ್ತಿನಿಂದ ಹಿಡಿದು ಒಂದು ತಿಂಗಳಿಗೆ ಆದಮೇಲೆ ವಿಡಿಯೋ ಮಾಡಿ ಹಾಕ್ತೀನಿ ಯಾವ ರೀತಿ ಗ್ರೋತ್ ಬಂದದ ಮರಿ ಅಂತೇಳಿ. ಮರಿಗಳನ್ನ ತೋರಿಸ್ತೀನಿ. ಅದಕ್ಕೆ ಮೊದಲ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ ವಿಡಿಯೋ ನೋಡ್ತೀರಾ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ದೋಸ್ತರ, ಬ್ಯಾಸಿಗೆ ಬಂದರೆ ನಿಮ್ಮ ಕುರಿ ಕೂದಲ ಕಟ್ ಮಾಡೋಕೆ ನೀವು ಮಂದಿನ ಹುಡುಕ್ತಿರ್ತೀರಿ. ಇವಾಗ ಚಿಂತೆ ಬಿಡ್ರಿ, ನೀವೇ ಕಟಿಂಗ್ ಮಾಡ್ಕೋಬೋದು. ಮಷಿನ್ ನಮ್ಮಲ್ಲಿ ಸಿಗ್ತಾವೆ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಷಿನ್ನ ಆರ್ಡ್ರ್ ಮಾಡಿಕೊಡ್ರಿ. ಮಷಿನ್ನು ನಿಮ್ಗೆ ಏನಾರ ಫಾಲ್ಟ್ ಬಂದ್ರೆ ರಿಪೇರಿ ಕೂಡ ಆಗತ್ತೆ ರೀ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮ್ಗೆ ಮಷಿನ್ಗೆ ಮೆಟೀರಿಯಲ್ಸ್ ಸಿಗೋದಿಲ್ಲ. ಹಾಗಾಗಿ ನಮ್ಮ ಹತ್ರ ಕಾಲ್ ಮಾಡಿ ಮಾತಾಡಿ ಹೊಸ ಮಷಿನ ಖರೀದಿ ಮಾಡಿಕೊಡ್ರಿ. ದೋಸ್ತರು ನೋಡ್ರಿ, ನಮ್ಗೆ ಈ ರೇಟ್ನಾಗ ಇಂಥ ಸೈಜಿನ ಮರಿ ಸಿಕ್ಕಪ್ಪ ಅಂದ್ರೆ ನಮ್ಗೆ ಒಳ್ಳೆಯ ಒಂದು ಲಾಭ, ನಾವು ಸಂಪಾದನೆಯನ್ನ ಮಾಡ್ಬೋದು. ಓಕೆ, ನಾನು ನಿಮ್ಗೆ ನಿಮ್ಗೆ ತೋರಿಸ್ತೀನಿ ಮರಿಗಳನ್ನ. ಓಕೆನಾ? ನೋಡ್ಬೋದು ಇಲ್ಲಿ. ನಿನ್ಗೆ ಒಳಗೆ ಬಂದ್ರೆ ಏನಾಗುತ್ತೆ ದೋಸ್ತರ? ನೋಡ್ರಿ ಮರಿಗಳು, ಇದೇ ಮರಿ ನೋಡ್ರಿ, ಸಣ್ಣ ಮರಿ, ಎಳೆ ಮರಿ. ಇದ್ರದ್ದು ಇದ್ರದ್ದು ಏನಪ್ಪಾ ಅಂದ್ರ ಇದು ಮರಿ ವೀಕ್ ಭಾಳ ಆಗೈತಿ. ಯಾಕೆ ವೀಕ್ ಆಗೈತಿ ಇದು ಅಂತಂದ್ರೆ ಒಂದು ಕರೆಕ್ಟ್ ಆದ ಹಾಲು ಇರಂಗಿಲ್ಲ, ಕರೆಕ್ಟ್ ಆದ ಫುಡ್ ಇರಂಗಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ವೀಕ್ ಆಗಿರ್ತಾವೆ. ಇಂಥ ಮರಿಗಳನ್ನ ನಾನು ತೊಗೊಂಬರ್ತೀನಿ. ನಂದೊಂದು ಸ್ಪೆಷಲ್ ಅಂದ್ರೆ ಏನಂದ್ರೆ, ನನಗೆ ಚೆನ್ನಾಗಿರೋ ಮರಿ ತೊಗೊಂಬಂದು ಕಾಸಿ ಗ್ರೋತ್ ಮಾಡೋದು ನನಗೆ ಯಾಕೋ ಸೂಟ್ ಆಗವಲ್ತದ. ಇಂಥ ಮರಿಗಳನ್ನ ತೊಗೊಂಬಂದು ಗ್ರೋತ್ ಮಾಡಿದ್ರೆ ಪಟ್ನ ಗ್ರೋತ್ ಬರ್ತತೆ. ನಾನು ಹೋದ ವರ್ಷ, ಆಚೆ ವರ್ಷ ಎಲ್ಲ ಇಂಥ ಮರಿನ ತರ್ತಿದ್ದೆ ನಾನು. ಸ್ವರ್ಗಿರೋ ಮರಿನ ತೊಗೊಂಬಂದು ನನ್ನ ಹತ್ರ ಇದಾಗಿದ್ದು. ಈಗ ವಾಪಸ್ ಒಂದು ಒಂದು ಹದಿನಾಲ್ಕು ಮರಿಗಳದಾವ್ರಿ ಇವು. ನೋಡ್ರಿ, ಈಗೇನು ನೋಡತ್ತಿರ ಮರಿ, ಇವೇ ಮರಿಗಳ್ರಿ. ಎಲ್ಲ ಮರಿಗಳ ರೇಟ್ ಬಂದು ಒಂದು ಐದು ಸಾವಿರದ ಆರುನೂರು ರೂಪಾಯಿ ಪಟ್ಟಿ ಆಗೈತೆ ನೋಡ್ರಿ. ಐದು ಸಾವಿರದ ಆರುನೂರು, ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ಪಟ್ಟಿ ಒಳಗದಾವ. ಇವುಗಳನ್ನೆಲ್ಲ ನಾವು ಯಾವ ರೀತಿ ನೋಡ್ಕೊಳಕತ್ತೀನಪ್ಪ ಅಂದ್ರೆ, ನಿನ್ನೆ ಅಷ್ಟೇ ತೊಗೊಂಬಂದಿನಿ. ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಅವಕ್ಕೆ ನಾನು ಸ್ವಲ್ಪ ಆ್ಯಂಟಿಬಯೋಟಿಕನ್ನು ಹಾಕ್ತಿದ್ದೆ. ಯಾವುದೇ ಆದರೂ ಒಂದು ಆ್ಯಂಟಿಬಯೋಟಿಕ್ ಹಾಕ್ಬೋದು, ಅಜಿತ್ರೋಮಿಷನ್ ಹಾಕ್ಬೋದು, ಮೇರಿಕ್ಯೂನ್ ಹಾಕ್ಬೋದು. ಒಂದು ಮೂರು ದಿನ ಕಂಟಿನ್ಯೂ ಆ್ಯಂಟಿಬಯೋಟಿಕನ್ನು ಹಾಕ್ಬೇಕು.
ಆಂಟಿಬಯೋಟಿಕ್ ಯಾಕೆ ಹಾಕ್ತೀನಪ್ಪ ಅಂತಂದ್ರೆ ಬಜಾರಿಂದ ಬಂದಿರ್ತಾವ್ರಿ, ಶೀತ ಕೆಮ್ಮು ನೆಗಡಿ ಇರ್ತಾವೆ. ನಾನು ಪ್ರತಿ ಸಾರಿ ವಿಡಿಯೋದಾಗ ಹಿಂಗೆ ಹೇಳ್ತಿರ್ತೀನಿ ನಾನು, ಶೀತ ಕೆಮ್ಮು ನೆಗಡಿ ಇತ್ಯಾದೆಲ್ಲ ಬಂದಿರ್ತಾವೆ. ಹಂಗಾಗಿ ಮೂರು ದಿನ ಹಾಕ್ಕೊಂಡು ಮೂರು ದಿನ ಆದಮೇಲೆ ಒಂದು ನಾಲ್ಕು ಐದು ದಿನ ನಂತರ, ಅಂದರೆ ಎರಡು ಮೂರು ದಿನ ಆಗಿ ಎರಡು ದಿನ ಬಿಟ್ಟು ಆಮೇಲೆ ಡಿವಾರ್ಮಿಂಗ್ ಮಾಡ್ಕೊತೀನಿ ರೀ. ಡಿವಾರ್ಮಿಂಗ್ ಮಾಡ್ಕೊಂಡು ಕರೆಕ್ಟಾದ ಒಂದು ಫುಡ್ಡನ್ನು ಹಾಕ್ಕೊಂತ ಬಂದ್ವಿಪ್ಪ ಅಂದ್ರೆ ಮರಿಗಳು ಭಾಳ ಚಲೋ ಬರ್ತವೆ. ಡಿವಾರ್ಮಿಂಗ್ ಆದಮೇಲೆ ಎರಡು ದಿನ ಬಿಟ್ಟು ಮತ್ತೆ ಲಿವರ್ ಟಾನಿಕ್ ಹಾಕ್ಕೊಳ್ರಿ. ಅದಾದಮೇಲೆ ನಿಮ್ಮದು ಜಂತಿನ ಔಷಧಿ ಆಗಿರ್ಬೋದು, ಸಾರಿ ನಮ್ಮದು ಡೋರೋಮೆಂಟಿನ ಇಂಜೆಕ್ಷನ್ ಆಗಿರ್ಬೋದು, ಮಾಡಿಕೊಂಡ್ರೆ ಮರಿಗಳು ಚೆನ್ನಾಗಿ ಗ್ರೋತ್ ಬರ್ತವೆ. ಮತ್ತು ಲಿವರ್ ಟಾನಿಕನ್ನೆಲ್ಲ ಹಾಕ್ಕೊಂಡು ಕಾಸಿ ಮೇಂಟೈನ್ ಮಾಡಿರಿ. ಹಂಗೆ P P R, E T H S ಇವೆಲ್ಲ ವಾಪಸ್ ನಾ ಹೇಳಕ್ಕೆ ಹೋದಂದ್ರೆ ಲೆಂತ್ ಆಗ್ತೈತಿ ವಿಡಿಯೋ. ಹಳೆ ವಿಡಿಯೋನ ಒಂದು ಸಾರಿ ಚೆಕ್ ಮಾಡಿರಿ, old video full old video check ಮಾಡಿರಿ. ನಿಮ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಸಿಗ್ತೈತಿ, ಯಾವ ವ್ಯಾಕ್ಸಿನೇಷನ್ ಮಾಡ್ಬೇಕು ಹೆಂಗೆ ಏನಂತೇಳಿ. ಕೆಲವೊಂದು ದೊಡ್ಡ ದೊಡ್ಡ ರೈತರು ಹೇಳಿರುವಂಥದ್ದು ಕೂಡ ಐತಿ ನಮ್ಮ ಚಾನಲ್ ಒಳಗೆ. ನೋಡಿರಿ ಮರಿಗಳು ಒಂದು ಸರಿ ನಿಮ್ಗೆ ತೋರಿಸ್ತೀನಿ ನಾನು. ನೋಡಿರಿ ಇಲ್ಲಿ ಅದಾವಲ್ಲ ಇವ ಮರಿಗಳ್ರಿ. ಇದು ಮರಿ ನೋಡ್ರಿ ಹೆಂಗೈತಿ. ಈ ಮರಿ ನಿಮ್ಗೆ ದೊಡ್ಡದು ಕಾಣಕತ್ತೈತಿ, ಇನ್ನೂ ಸ್ವಲ್ಪ ಸಣ್ಣದೈತಿ ಇದು ಮರಿ. ಎಲ್ಲರಿಗೂ ಇಂಥ ಮರಿ ಸಿಗಂಗಿಲ್ಲ ರೀ ಸರ್. ನಮ್ಮ ಟೈಮ್ ಚೆನ್ನಾಗಿತ್ತಪ್ಪ ಅಂದ್ರೆ ಸಿಗ್ಬೋದು. ಮಿನಿಮಮ್ ಇಂಥ ಮರಿ ನಿನ್ನೆ ಕೇಳಿದ್ನಲ್ಲ ಆರು ಸಾವಿರದ ಮುನ್ನೂರು ರೂಪಾಯಿ ಇಲ್ಲದೆ ಈ ಥರ ಮರಿಗಳು ಸಿಗಲ್ಲ ನಿಮ್ಗೆ. ನೋಡ್ಬೋದು. ಇದು ವೈಡ್ ಆ್ಯಂಗಲ್ನಾಗ ತೋರ್ಸತ್ತೀನಿ ನಿಮ್ಗೆ. ವೈಡ್ ಆ್ಯಂಗಲ್ನಾಗ ತೋರ್ಸಿನ, ವೈಡ್ ಅಂದ್ರೆ ಸ್ವಲ್ಪ ಕ್ಯಾಮ್ರಾ ಒಳಗೆ ಸೆಟ್ಟಿಂಗ್ ಇರ್ತೈತಿ. ಆ ಆ್ಯಂಗಲ್ ಒಳಗೆ ನಾನು ನಿಮ್ಗೆ ತೋರ್ಸಿನಪ್ಪ ಅಂದ್ರೆ ಕರೆಕ್ಟ್ ಅದ ಒಂದು ನಿಮ್ಗೆ ಜಡ್ಜ್ಮೆಂಟ್ ಸಿಗ್ತೈತೆ, ಮರಿಗಳು ಇಷ್ಟೇ ಅದಾವ ಅಂತೇಳಿ. ಈ ಒಂದು ಮರಿ ಒಂದು ಹತ್ತು ಕೆ ಜಿ ಬರ್ಬೋದು ರೀ ಇದು. ಇದು ಬಂದು ಒಂದು ಹನ್ನೆರಡು ಕೆ ಜಿ, ಹದಿಮೂರು ಆ್ಯಾವ್ರೇಜ್ ಹೊಡೆದಿನಪ್ಪ ಅಂತಂದ್ರೆ ಒಂದು ಹನ್ನೆರಡರಿಂದ ಹದಿಮೂರು ಕೆ ಜಿ ಮರಿಗಳು ಅದ ನೋಡ್ರಿ ಸರ್ ಇವು. ಓಕೆ ದೋಸ್ತರ, ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಏನು ಅನ್ಸಕತ್ತೈತೆ ಅಂತೇಳಿ ಕಮೆಂಟ್ ಹಾಕ್ರಿ. ಈಗ ನಿಮ್ಮ ತಲೆ ಒಳಗೆ ಏನಾರು ಓಡ್ತಿರ್ತೈತಿ, ಈಗ ನೋಡಿದ್ರಲ್ಲ ವಿಡಿಯೋ, ನಿಮ್ಮ ತಲೆಗೆ ಏನಾರ ಮೈಂಡ್ಯಾಗ ಓಡ್ತಿರ್ತದೆ, ಕಮೆಂಟ್ ಹಾಕ್ರಿ, ಅದಕ್ಕೊಂದು ಉತ್ತರ ಕೊಡ್ತೀನಿ ನಾನು. ಓಕೆನಾ? ವಿಡಿಯೋ ಮುಗ್ಸಕತ್ತೀನಿ, ನಮಸ್ಕಾರ.